Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರೈತ ದೇಶದ ಬೆನ್ನೆಲುಬು. ರೈತ ಬಿತ್ತಿದರೆ ಜಗವೆಲ್ಲ ಉಣ್ಣುವುದು ಅನ್ನ. ಅನ್ನದಾತ ರೈತ.
ಕಮಿಟಿ ಅವರೆಲ್ಲ ಸೈಡ್ ಬರ್ರಿ, ಹಿಂದ್ ಸೈಡ್ ಹೋಗೋ ಒಂದ್ ಜರ ಅನುಕೂಲ.
ಈ ಜಗಕ್ಕೆ ಅನ್ನ ಕೊಡುವುದು ರೈತನಿಂದ ಸಾಧ್ಯ. ರೈತನ ಸ್ನೇಹಿ ಎಂದರೆ ಎತ್ತುಗಳು, ಹೋರಿಗಳು.
ಹೆಸರು ಹೇಳ್ಬಿಡಿ ಪಟ್ಟ.
ಇದೇ ಅಂಗವಾಗಿ ಶ್ರೀ ಕಾಳಿಕಾ ದೇವಿ ಜಾತ್ರಾ ಮಹೋತ್ಸವ ಕೋಣನಕೇರಿ ಈ ಪ್ರಯುಕ್ತವಾಗಿ ಇಂದು ಎತ್ತುಗಳ ಜೋಡಿ ಪ್ರದರ್ಶನ ಹಾಗೂ ಹೋರಿ ಜೋಡಿಗಳ ಪ್ರದರ್ಶನ ಅತಿ ಸುಂದರವಾಗಿ ಮತ್ತು ಯಶಸ್ವಿಯಾಗಿ ಇಲ್ಲಿ ಜರುಗಿದವು.
ಆಮೇಲೆ ಪ್ರಕಟಣೆ ಮಾಡ್ರಿ ಅಥವಾ ಸ್ವಲ್ಪ ಗಾಬರಿ ಮಾಡ್ರಿ. ನಮ್ಮ ಮುಂದಿನ ಕಾರ್ಯಕ್ರಮ ಅದಾವು ಎರಡೂವರೆಗೆ ಅದು ಐತಿ, ಎಲ್ಲ ಹೋಗ್ತಾರ ಫುಲ್
ನಂಬರ್ ಬಂದಂಥ ಹೋರಿ ಜೋಡಿಗಳಿಗೆ, ಎತ್ತು ಜೋಡಿಗಳಿಗೆ ಬಹುಮಾನ ಮತ್ತು ಢಾಲ್ಗಳನ್ನು ನೀಡಲಾಯಿತು.
ಕಾಳಿಕಾದೇವಿ ಹಬ್ಬ ನಿಮಿತ್ತವಾಗಿ ಹಮ್ಮಿಕೊಂಡಿ ಹಮ್ಮಿಕೊಂಡಿರ್ತಕ್ಕಂತ ಈ
ಈ ಒಂದು ಹೋರಿ ಮತ್ತು ಎತ್ತು ಜೋಡಿಗಳ ಪ್ರದರ್ಶನದ ಕಮಿಟಿಯವರು ಉತ್ತಮವಾದಂಥ ವ್ಯವಸ್ಥೆ ಮಾಡಿದ್ದರು.
ಈ ಒಂದು ಕಾರ್ಯಕ್ರಮ ಹಲ್ಲು ಹಚ್ಚಲ್ಲ ಹೋರಿಗಳ ಪ್ರದರ್ಶನ ಎಲ್ಲಾ ಭಕ್ತಾದಿಗಳು ಪ್ರಸಾದವನ್ನು ಕೊಡಬೇಕು.
ಸ್ಟೇಜ್ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲವೂ ಕೂಡ ಅಂದ ಚಂದವಾಗಿ ವ್ಯವಸ್ಥೆಯನ್ನು ಮಾಡಿರ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಈ ಸಂದರ್ಭದಲ್ಲಿ ಎಲ್ಲರಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಅನೇಕ ದೂರ ದೂರಗಳ ಗ್ರಾಮದಿಂದ, ಊರುಗಳಿಂದ ಎತ್ತುಗಳ ಜೋಡಿ ಮತ್ತು ಹೋರಿಗಳ ಜೋಡಿ ತೆಗೆದುಕೊಂಡು ರೈತರು ಈ ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದರು. ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತು. ಶ್ರೀ ಕಾಳಮ್ಮ ದೇವಿಯ ಭಕ್ತಾದಿಗಳು ಮತ್ತು ಸಮಸ್ತ ಕೋಣನಕೆರೆ ಗ್ರಾಮದ ಗ್ರಾಮಸ್ಥರು, ಹಸೂರು ಚಂಪು ಗ್ರಾಮಸ್ಥರು, ಸುತ್ತಮುತ್ತಲಿನ ಭಕ್ತಾದಿಗಳು ಮತ್ತು ಎತ್ತು ಜೋಡಿಗಳ ಪ್ರದರ್ಶನದ ಕಮಿಟಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಭಕ್ತಿಯಿಂದ ಪಾಲ್ಗೊಂಡಿದ್ದರು. TEJ PRABHU NEWS, Konanakeri.
ತಮ್ಮ ಹೋರಿಗಳನ್ನು ಈ ನಿರ್ಣಾಯಕರು ಪರೀಕ್ಷಣೆ ಮಾಡ್ತಾ ಇದ್ದಾರೆ. ಈ ಪರೀಕ್ಷೆ ನಿಷ್ಪಕ್ಷವಾಗಿ ನಡೀತಾ ಇದೆ. ಇದಾದ ನಂತರ ರೈತ ಬಾಂಧವರು ನಾಲ್ಕಲ್ಲು ಹಾಗೂ ಆರಲ್ಲು ಹೋರಿಗಳ ಜೋಡಿ ಕಾರ್ಯಕ್ರಮ ನಡೀತಾ ಇದೆ. ಈ ಭಾಗದಲ್ಲಿ ನಡೀತಕ್ಕಂತ ಎಲ್ಲಾ ಪ್ರದರ್ಶನದಲ್ಲಿ ಇವರೇ ನಿರ್ಣಾಯಕರಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕಾಳಿಕಾದೇವಿ ಯಾತ್ರೆ ನಿಮಿತ್ತವಾಗಿ ಈ ಒಂದು ಭವ್ಯ ಎತ್ತುಗಳ ಮೊಬೈಲ್ಗಳು ತೂಗ್ತಾ ಇದ್ದಾರೆ, ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ ಎಲ್ಲ ಕೈ ಚಿಕ್ಕೋರಿ. ಕಾರ್ಯಕ್ರಮವನ್ನು ಎರಡು ಗಂಟೆಯ ಹಾಗೂ ಎರಡೂವರೆ ಗಂಟೆವರೆಗೆ ಮುಕ್ತಾಯ.
ಮೀಡಿಯಾದವರು ಬಂದಿದ್ದಾರೆ. ಅವರು ಎಲ್ಲ ಚಿತ್ರೀಕರಣವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಪರಿಚಯ ಆಗ್ತಾ ಇದೆ.
ರವಿ ನಾಯ್ಕ್ ಗೋಕಾಕ್ ಇವರಾದರೂ ಹದಿನೂರು ರೂಪಾಯಿ ದೇಣಿಗೆಯನ್ನು ಕೊಟ್ಟಿರ್ತಾರೆ. ತುಂಬಾ ತುಂಬಾ ಧನ್ಯವಾದ. ಬಂದಂತ ಭಕ್ತಾದಿಗಳು ಪ್ರಸಾದ ಸೇವೆಯನ್ನು ಮಾಡಿಕೊಂಡು ಹೋಗಬೇಕು. ದಯವಿಟ್ಟು ಪ್ರಸಾದವನ್ನು ಯಾರೂ ನಾಶ ಮಾಡಬಾರದು. ಅಷ್ಟೇ ನೀಡಿಟ್ಟು ಸೇವನೆ ಮಾಡ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ದಯವಿಟ್ಟು ಮಾಡಿ ಹೋಗಬೇಕು, ಯಾರು ಹಾಗೆ ಹೋಗಬಾರ್ದು.
ಪರಿಶೀಲನೆ ಮಾಡಿ ಪ್ರಕಟ ಮಾಡ್ರಿ. ಇದಾದ ನಂತರ ಮುಂದಿನ ಕಾರ್ಯಕ್ರಮ ಬಹುಮಾನ ವಿತರಣೆ ಕಾರ್ಯಕ್ರಮ.
ನಾಟಕ ರೈತ ನಾಡಿನ ಉಸಿರು ತಂಡದ ಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಪೇಟೆಗಳನ್ನು ಸ್ವಚ್ಛವಾಗಿ ತೊಳೆ
ಮೂರನೇ ಬಹುಮಾನ ಆ ಮೂರನೇ ಬಹುಮಾನ ದಯಾನಂದ್ ಹಾಗೂ ಈ ಒಂದು ಬಹುಮಾನ ವಿತರಣೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಸಹಾಯ ಸಹಕಾರವನ್ನು ನೀಡಿದ್ದಕ್ಕಾಗಿ ನಾವು ತಮ್ಮೆಲ್ಲರಿಗೂ.
ನೂರ ಒಂದು ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ.
ಹೇಗಿವೆ ಅಣ್ಣ ಹಲ್ಲಲ್ಲಿ?
ಧನ್ಯವಾದಗಳು.
ಹಲ್ಲಲ್ಲಿ ಹೇಗಿವೆ ಅಂತ?
ನಾಲ್ಕಲ್ಲಿ ಆರಲ್ಲಿ ಅದಾವ.
ನಾಲ್ಕಲ್ಲಿ ಆರಲ್ಲಿ. ಎಷ್ಟು ನಂಬರ್ ಆಗಿದೆ ಅಣ್ಣ?
ಒನ್ ನಂಬರ್ ಆಗಿ.
ಒಂದ್ ನಂಬರ್ ಆಗಿದೆ ಅಣ್ಣ. ಕೊಡೋದಿದೆಯಾ?
ಏ ಕೊಡುದಿಲ್ಲ.
ಕೊಡಲ್ಲ ಅಣ್ಣ. ಈಗ ಎಲ್ಲಿ ತನಕ ಬೇಡ್ತಿದ್ದಾರೆ?
ಈಗ ಬೇಡ ಒಂದು ಒಂಬತ್ತುವರೆ ಲಾಖ.
ಒಂಬತ್ತುವರೆ ಲಕ್ಷ ತನಕ ಬೇಡ್ತಾ ಇದ್ದೀರಿ. ನೀವು ಎಷ್ಟು ಬಂದ್ರೆ ಕೊಡ್ಬೇಕು ಅಂತ ಇದ್ದೀರಾ?
ನಾವು ಎತ್ತಾನ ಕೊಡುದಿಲ್ಲ.
ಸೊಲ್ಲಾಪುರ.
ಸೊಲ್ಲಾಪುರ. ಅಲ್ಲಲ್ಲಿ ಹೇಗಿವೆ ಅಣ್ಣ?
ಅಲ್ಲೆಲ್ಲಿ ಇದಾವ್ರಿ ಅಣ್ಣ.
ಇನ್ನೂ ಹಲ್ಲು ಹೆಚ್ಚಿಲ್ಲ. ಎಷ್ಟು ತಿಂಗಳದ ಅಣ್ಣ ಈಗ?
ಇವು ಹದಿನೆಂಟು ತಿಂಗಳು, ಹದಿನಾರು, ಹದಿನಾರು, ಹದಿನೆಂಟು ತಿಂಗಳು.
ಹದಿನೆಂಟು ತಿಂಗಳ ಕರುಗಳಿವೆ ಅಣ್ಣ. ಏನ್ ಹೇಳ್ತೀರಿ ಕಿಮ್ಮತ್ತು?
ಮತ್ತು ಇವಕ್ಕೆ ಐದು ಲಾಖ.
ಐದು ಲಕ್ಷ ಹೇಳ್ತೀರಿ. ಕೊಡೋದು?
ಹುಡುಗರು ಅಲ್ಲೇ ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಬಂದ್ರೆ ಕೊಡ್ತೀರಾ? ನಮ್ಮ.